ದೇವರಿಗೆ ನಮಸ್ಕಾರ ಹೀಗೆ ಮಾಡ್ಬೇಕಂದ್ರೆ ದೇವರು ನೋಡಿದ ತಕ್ಷಣ ಬೀಳ್ಬೇಕಂತ. ನಮ್ಮಲ್ಲಿ ನಮಸ್ಕಾರಕ್ಕೆ ಹೇಳ್ತಾರೆ ನೋಡಿ, ದಂಡ ಪ್ರಣಾಮಗಳು, ದಂಡ ಪ್ರಣಾಮ, ಸಾಷ್ಟಾಂಗ ದಂಡ ಪ್ರಣಾಮ ಅಂತಾರೆ. ನಮ್ದು ಯಾರ್ದು ದಂಡ ಪ್ರಣಾಮ ಇಲ್ಲ ರೀ. ನಿಮ್ಗೆ ಹಾಗೆ ಮಾಡಲೇಬೇಕು ಅಂದರೆ ಕೈಯಲ್ಲಿ ಒಂದು ದಂಡ ಹಿಡ್ಕೊಳ್ಳಿ, ಅದನ್ನು ಬಿಡಿ, ಅದು ಹೇಗೆ ಬೀಳುತ್ತೋ ಹಾಗೆ ಬಿದ್ದರೆ ಅದು ದಂಡ ಪ್ರಣಾಮ. ಚೆನ್ನಾಗಿ ಹೇಳಿದ್ರಿ ಆಚಾರ್ಯ, ಸುಮ್ಮನೆ ಒಂದು ಪ್ರದಕ್ಷಿಣೆ ಮಾಡಿದ್ರೆ ಸಾಕಾಗಿದೆ, ಮಂಡಿ ನೋವು. ನೀವು ಹೇಳೋ ಹಾಗೆ ಬಿದ್ದರೆ ಜನ್ಮದಲ್ಲಿ ಮತ್ತಿನ್ನು ನಮಸ್ಕಾರ ಉದ್ಯಾಪನೆ ಅದು ಮಾಡೋ ಹಾಗೆ ಇಲ್ಲ. ಹಾಗಾದ್ರೆ ಒಂದು ಕೆಲಸ ಮಾಡಿ, ಇನ್ನೊಂದು ಐಡಿಯಾ ಇದೆ ನೋಡಿ. ನಿಜವಾಗಿಯೂ ದೇವರಿಗೆ ಮಾಡಿದ್ರೆ ಹಾಗೆ ಮಾಡ್ಬೇಕ್ರಿ. ನೋಡಿ, ಅವಳು ಹಾಗೆ ದಂಡವತ್ ಕೋಲಿನಂತೆ ಬಿದ್ದುಬಿಟ್ಲಂತೆ. ನಮಗೂ ಹಾಗೆ ಬೀಳಬೇಕು ಅಂತ ಆಸೆ. ಏನು ಮಾಡಿಬಿಡಿ, ತುಂಬ ಈಸಿ ಮೆಥಡ್ ನಿಮ್ಗೆ ಹೇಳ್ತೇನೆ. ನೀವು ಯಾವುದೋ ಫಂಕ್ಷನ್ ಮನೇಲಿ ಓಡಾಡ್ತಿರ್ತೀರಿ, ಅದು ಪಂಚೆಯೋ ಸೆರಗೋ ಸೀರೆಯೋ ಹೊಸಲ್ಗೋ ದಾಟಿ ಬೀಳ್ತೀರಿ. ಬಿದ್ದಾಗ ದೇವ್ರಿಗೆ ಹೇಳಿ, ಸ್ವಾಮಿ ಇದೇ ನಮಸ್ಕಾರ ಬರ್ಕೊಂಬಿಡು, ಅಂಡರ್ಲೈನ್ ಇದೇ, ಈ ಥರ ನಮಸ್ಕಾರ ನನ್ನ ಜನ್ಮದಲ್ಲಿ ನಾ ಮಾಡಲ್ಲ, ಇದು ಮಾಡಿದ್ದೀನಿ, ಇದು ಒಂದೇ ನನ್ನ ಲೈಫ್ ಟೈಮ್ ನಮಸ್ಕಾರ ಅಂತ ಬರ್ಕೊಳ್ಳಿ. ಬಿದ್ದಾಗ ದೇವರ ಸ್ಮರಣೆ ಬಂದರೆ ಭಗವಂತ ಅದನ್ನೇ ನಮಸ್ಕಾರ ಅಂತ ತಗೊಳ್ತಾನವನು. ಸುಲಭನೋ ಹರಿ ತನ್ನವರನ್ನು ಅರಗಳಿಗೆ ಬಿಟ್ಟಗಲನು ರಮಾದವನ ಬಲಿಸಲರಿಯದ ಪಾಮರರು ಬಳಲುವರು ಭವದೊಳಗೆ ಹೊರಳ ಹೊರಳಿ ಮಲಗುವುದೇ ಹರಿಗೆ ವಂದನೆಯು. ನಡೆವ ಎಲ್ಲ ನಡೆಗೆ ಆತನಿಗೆ ಪ್ರದಕ್ಷಿಣೆ. ಎದ್ದಾಗ ಬಿದ್ದಾಗ ಕೂತಾಗ ಆಕಳಿಸುವಾಗ ಭಗವಂತನ ಸ್ಮರಣೆ ಮಾಡಿದರೆ ಸಾಕು, ಭಗವಂತ ಸ್ವೀಕಾರ ಮಾಡ್ತಾನೆ. ಆ ಭಗವಂತನ ನೋಡ್ತಾ ಈ ತಾಯಿಗೆ ಭಕ್ತಿಯ ಭಾರ ಹೆಚ್ಚಾಗಿ ದಂಡವತ್ ಬಿದ್ದು ಬಿಟ್ಲಂತ. ಸಾಮಾನ್ಯ ಹೆಣ್ಣುಮಕ್ಕಳು ಮಾಡುವ ಹಾಗಿಲ್ಲ ಹಾಗೆ ನಮಸ್ಕಾರ. ಅವ್ರದ್ದು ಪಂಚಾಂಗ 5 ಅಂಗಗಳು ಮಾತ್ರ ಸ್ಪರ್ಶ ಆಗಬೇಕು, ನಮ್ಮದು 8 ಅಂಗ, ಅವ್ರದ್ದು 5. ಆದರೆ ಇಲ್ಲಿ ಹೆಣ್ಣುಮಗಳು ಅದಿತಿ ಪೂರಾ ನಮಸ್ಕಾರ ಮಾಡಿದ್ದಾಳಂತ ದಂಡವತ್ತು. ಯಾಕಂದರೆ ಅವಳಿಗೆ ನಿಂತ್ಕೊಳ್ಳಿಕ್ಕಾಗಲಿಲ್ಲ. ಇದು ತುಂಬ ಭಾರವಾದದ್ದನ್ನು ಭುಜದಲ್ಲಿ ಇಟ್ಟರೆ ಭಾರದ ಭಾರಕ್ಕೆ ಕುಗ್ಗಿ ಬಗ್ಗಿ ತಗ್ಗಿ ಬಾಗುವಂತೆ ಅವಳು ಬಗ್ಗಿಬಿಟ್ಲು. ಅವಳಿಗೆ ದೇವರ ಮೇಲೆ ಭಕ್ತಿಯ ಭಾರ ಹೆಚ್ಚಾಗಿ ಭಗವಂತ ನನ್ನ ಕಂಡಾಗ ಆದರದಿಂದ ಬಿದ್ದಿದ್ದಾಳೆ. ಸೋತ್ತಾಯ ಬಹಳ ಕಷ್ಟಪಟ್ಟಳು, ಮೇಲೆದ್ಲು. ಬದ್ಧಾಂಜಲಿ ಎರಡು ಕೈಯನ್ನು ಮುಗಿದಿದ್ದಾಳೆ. ಇಡೀ ತುಂಬಿಸ್ಥಿತ ಸ್ತೋತ್ರ ಮಾಡಲಿಕ್ಕೆ ಆರಂಭ ಮಾಡಿದ್ದಾಳೆ. ಸ್ತೋತ್ರ ಮಾಡಬೇಕಾದ್ರೆ ದೇವರು ನೋಡ್ತಾ ಮಾಡಬೇಕಲ್ಲ. ನಸ್ನೇಹ ನಸೇಹ ಆನಂದ ಜಲಾಕುಲೇಕ್ಷಣ, ಅವಳು ಕಣ್ತುಂಬ ನೀರು ತುಂಬ್ಕೊಂಡ್ಬಿಟ್ಟಿದೆ ಅಂತ ಆನಂದ ಬಾಷ್ಪ. ನಾನು ಮಾಡಿದ ಪೂಜೆಗೂ ದೇವರು ಒಲ್ಲದ್ನಲ್ಲ. ಬಬುವ ತುಷ್ಣೀಂ ಪುಲಕಾಕಲಾಕೃತಿ, ರೋಮಾಂಚನ ಮೈ ಕೂದಲೆಲ್ಲ ನಿವಿರಿ ನಿಂತಿದೆ. ತದ್ದರ್ಶನ ಉತ್ಸವ ಗಾತ್ರವೇ ಪತುಹು, ಎಂದು ನೋಡದ ನೋಡಲಿಕ್ಕೆ ಬಾರದ ಆ ಭಗವಂತನನ್ನು ಕಂಡಾಗ ಇವಳಿಗೆ ಗಡಗಡ ಕೈ ಕಾಲೆಲ್ಲ ನಡುಗ್ತಾ ಇದೆಯಂತೆ. ಪ್ರೀತ್ಯಾಶನಯ ಗದ್ಗದಯ ಗಿರಾ ಹರಿಂ ತುಷ್ಟಾಭಾಸ ದೇವ್ಯದಿತಿ ಕುರುದ್ವಹ.
ಪ್ರೀತ್ಯ, ಪ್ರೀತಿ ಅಂದರೆ ಭಕ್ತಿ, ಭಕ್ತಿಯಿಂದ ಶನೈಹಿ ಮೆಲ್ಲಿಗೆ ಗದ್ಗದೆಯ, ಅವಳಿಗೆ ಕಂಠ ಅದು ಸ್ಪಾಂಟೇನಿಯಸ್ ಆಗಿ ಬರ್ತಿಲ್ಲಂತೆ ಸ್ತೋತ್ರ. ದೇವರ ಮುಂದೆ ಸ್ತೋತ್ರ ಮಾಡುವಾಗ ಹೇಗೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಕೆಲವರು ಸ್ತೋತ್ರ ಮಾಡುವಾಗ ಕೂಗ್ಕೊಳ್ತಾರ್ರಿ, ಏನು ದೇವ್ರಿಗೇನು ಕಿವುಡ ಅಂತ. ನಮ್ಮನೇಲೇ ಯಾರು ಜೋರಾಗಿ ಕೂಗಿದ್ರೆ ಅಮ್ಮನ ಮುಂದೆ ನಿಂತು ಮಕ್ಕಳು ಅಮ್ಮ ಅಂದರೆ ಏನು ನಂಗೇನು ಕಿವಿಡನ ಮೆಲ್ಲು ಕೂಗು ಅಂತಾರಲ್ಲ, ದೇವ್ರಿಗೇನು ಕಿವಿಡೇನ್ರಿ? ಕೆಲವು ಸ್ತೋತ್ರ ಮಾಡುವಾಗ ಏನು ಕೂಗಿ ಕಿರುಚಿ ಎಲ್ಲ ಮಾಡ್ತಾರೆ. ಒಂದೇ ಕೂಗಳತೆ, ಭಗವಂತನಿಗೆ ಜೋರಾಗಿ ಕೂಗಬೇಕಾದ್ದಿಲ್ಲ, ಮೆಲ್ಲಗೆ ಹೇಳಿದ್ರು ಕೇಳ್ತಾನ್ರಿ. ಪ್ರೀತ್ಯ ಶನೈಹಿ ಗದ್ಗದಯ. ನಿಜವಾಗಿ ದೇವರಲ್ಲಿ ಭಕ್ತಿ ಇದ್ದರೆ ನಿಮಗೆ ಸ್ತೋತ್ರ ಹೇಳುವಾಗ ಕಂಠ ಬಿಗಿದು ಬರಬೇಕು. ಉದ್ವೀಕ್ಷತಿ ಸಾ ಪಿಬತೀವ ಚಕ್ಷುಷ ರಮಾಪತಿಂ ಯಜ್ಞಪತಿಂ ಜಗತ್ಪತಿಂ. ಅವಳೇನು ಮಾಡ್ತಾ ಇದ್ದಾಳೆ? ದೇವರನ್ನ ನೋಡಿದ್ಲು. ಹೇಗೆ ನೋಡ್ತಾಳೆ? ಉದ್ವೀಕ್ಷತಿ, ಭಗವಂತನನ್ನ ನುಂಗುವಂತೆ ನೋಡ್ತಾ ಇದ್ದಾಳೆ. ಅಂದ್ರೆ ಏನಂದರೆ ದೇವರ ಸೌಂದರ್ಯವನ್ನು ಕಣ್ಣುಗಳಿಂದ ಎಳ್ಕೊಳ್ತಾ ಇದ್ದಾಳೆ, ಪಾನ ಮಾಡ್ತಾ ಇದ್ದಾಳೆ. ಇದರರ್ಥ ಕಣ್ಣು ದೊಡ್ಡದು ಮಾಡ್ಕೊಂಡ್ಲಂತ. ದೊಡ್ಡ ಕಣ್ಣು ಮಾಡಿ ದೇವರನ್ನು ನೋಡ್ಬೇಕ್ರಿ. ನಾವು ನೋಡೋವರೆಗೂ ಚೆನ್ನಾಗೇ ಹೋಗ್ತೀವಿ ರೀ, ದೇವ್ರ ಹತ್ರ ಹೋದಾಗ ಕಣ್ಣು ಮುಚ್ಕೊಂಡ್ಬಿಡ್ತೀವಿ. ದೇವ್ರ ಹತ್ರ ಹೋದಾಗ ಕಣ್ಣು ಮುಚ್ಕೊಳ್ಳೋದಾದರೆ ಹೋದ್ರಿ ಯಾಕೆ? ನೋಡಿ, ಅರ್ಚಕರು ದೇವರ ಹತ್ರ ಆ ಮಂಗಳಾರತಿಯನ್ನು ಯಾಕೆ ಹಿಡಿತಾರೆ ಗೊತ್ತಾ? ದೂರದಲ್ಲಿ ನಿಂತ ನಿಮಗೆ ದೇವರ ಮುಖ ಚಂದ ಕಾಣಲಿ, ನೋಡಿ ಅವನ ಮುಖ ಹೇಗೆ ಅರಳಿದೆ. ಆ ಅರಳಿದ ಭಗವಂತನ ಮುಖವನ್ನು ಹೃದಯದಲ್ಲಿ ಚಿಂತನೆ ಮಾಡಿದರೆ ನಿಮ್ಮ ಮುಖನೂ ಅರಳತ್ರಿ. ನಮ್ಮ ಮುಖ ಅರಳೋದೇ ಇಲ್ಲ ರೀ. ಈ ಫೋಟೋಗ್ರಾಫರ್ಗೆ ತಲೆ ಕೆಟ್ಟೋಗ್ಬೇಕು, ಅವ್ನು ಕೈ ಕೈ ಮುಗಿತಾ ಇರ್ತಾನೆ, smile please, smile please, smile please. 150 ಹೇಳಿದ ಹಿಕ್ ಕೆಟ್ಟದಾಗ ಮುಖ ಕೊಡ್ತಾನೆ, ಬರಲ್ಲ. ಅದು ಹಾಗೆ ಮುಖ ಅರಳಬೇಕಂತ. ಅರಳಿದ ಮುಖ ದೇವರದು, ಅವನು ನೋಡ್ಬೇಕು, ಕಣ್ತುಂಬ ತುಂಬಿಕೊಳ್ಬೇಕು. ಇವಳು ಉದ್ವೀಕ್ಷತಿ ಸ ಪಿಬತೀವ ಚಕ್ಷುಷ, ಭಗವಂತನ ಸೌಂದರ್ಯವನ್ನು ಕಣ್ಣುಗಳಿಂದ ಪಾನ ಮಾಡ್ತಾ ಇದ್ದಾಳೆ. ಯಾರ್ದು? ರಮಾಪತಿಂ ಯಜ್ಞಪತಿಂ ಜಗತ್ಪತಿಂ. ಆ ಭಗವಂತನ ನೋಡಿ ಸ್ತೋತ್ರ ಮಾಡ್ತಾ ಇದ್ದಾಳೆ. ಮೂರೇ ಮೂರು ಸ್ತೋತ್ರ, ಎಂಥ ಅದ್ಭುತವಾದ ಸ್ತೋತ್ರ ಮಾಡಿದ್ದಾಳೆ. ಭಗವಂತ ಭಾರೀ ತೃಪ್ತನಾದ. ಅದಿತಿ ದೇವಿ ಮಾಡಿದ ದೇವರ ಸ್ತೋತ್ರ ಇದು. ಯಜ್ಞೇಶ ಯಜ್ಞ ಪುರುಷ ಅಚ್ಯುತ ತೀರ್ಥಪಾದ ತೀರ್ಥಶ್ರವಶ್ರವಣ ಮಂಗಲ ನಾಮಧೇಯ ಆಪನ್ನಲೋಕ ವೃಜಿನೋಪಶಮೋದಯಾದ್ಯ ಶನ್ನಕೃದೀಶ ಭಗವನ್ನವಸನ್ನನಾಥ.
ಯಜ್ಞೇಶ ಯಜ್ಞಪುರುಷಾಚ್ಯುತ ತೀರ್ಥಪಾದ, ಗಂಗೆಯನ್ನು ಪಡೆದ ಪಾದವುಳ್ಳವ. ಮಾಡುವ ಎಲ್ಲ ಕರ್ಮಗಳು ಯಜ್ಞಾನುಸಂಧಾನವಾಗಿ ಮಾಡಿದಾಗ ಭಗವಂತ ಯಜ್ಞರೂಪದ ಕರ್ಮಗಳನ್ನು ಸ್ವೀಕಾರ ಮಾಡುವವ. ತೀರ್ಥಶ್ರವ, ಯಾರ ಕಥೆಯನ್ನು ಶ್ರವಣ ಮಾಡುವುದರಿಂದ ಎಲ್ಲ ಪಾಪಗಳು ಪರಿಹಾರ ಆಗತ್ತೋ ಅಂಥವ ನೀನು. ಶ್ರವಣ ಮಂಗಲ ನಾಮಧೇಯ, ನಿನ್ನ ನಾಮಸ್ಮರಣೆ ಕೇಳಿದ್ರೆ ಸಾಕು ಮಂಗಳವನ್ನು ಉಂಟು ಮಾಡುವಂತಹ. ಭುವನ ಪಾವನವೆನಿಪಲಕುಮೀದವನ ಮಂಗಳ ಚರಿತೆ, ಭುವನ ಪಾವನ ಜಗತ್ತಿಗೆ ಪರಮ ಪವಿತ್ರವಾದಂಥದ್ದು ನಿನ್ನ ಕೀರ್ತಿ ಅಂತ ಆ ಭಗವಂತನನ್ನು ಅನೇಕ ರೀತಿಯಿಂದ ಸ್ತೋತ್ರ ಮಾಡ್ತಾ, ವಿಶ್ವಾಯ ವಿಶ್ವಭವನ ಸ್ಥಿತಿ ಸಂಯಮಾಯ ಸ್ವೈರಂ ಗೃಹೀತ ಪುರುಷಕ್ತಿ ಗುಣಾಯ ಭೂಮ್ನೆ ಸ್ವಚ್ಛಾಯ ಶಶ್ವದುಪಮಿತ ಪೂರ್ಣಬೋಧ ವ್ಯಾಪಾದಿತಾತ್ಮ ತಮಸೇ ಹರಯೇ ನಮಸ್ತೆ. ವಿಶ್ವಾಯ, ಭಗವಂತನಿಗೆ ವಿಶ್ವ ಅಂತ ಹೆಸರು. ವಿಶ್ವ ಅಂದರೆ ವಿಷ್ಣು ಸಹಸ್ರನಾಮದ ಮೊದಲ ಹೆಸರು ಅಲ್ವಾ? ವಿಶ್ ಅಂದರೆ ಪ್ರವೇಶ, ವಿಶ್ ಪ್ರವೇಶನೆ ಅಂತ. ಎಲ್ಲರ ಒಳಗೆ ದೇವರು ಪ್ರವೇಶ ಮಾಡಿದ್ದಾನಾದ ಕಾರಣ ಅವನಿಗೆ ವಿಶ್ವಲು. ಇನ್ನೊಂದು ವ್ಯಾಪ್ತ ಅಂತ. ವ್ಯಾಪ್ತ ಅಂದರೆ ಹೊರಗೂ ಇದ್ದಾನೆ ಒಳಗೂ ಇದ್ದಾನೆ. ಸುಮ್ಮನೆ ನಿಮಗೆ ನೆನಪಿರಲಿ ಅಂತ ನಾ ಈಗ ಹೇಳಿದ್ದು ನೀವು ಮರೆಯೋದೇ ಇಲ್ಲ. ದೇವರಿಗೆ ವಿಶ್ ಅಂತ ಕರೀತಾರೆ. ಯಾಕೆ ವಿಶ್ ಅಂದರೆ ವಿಷ ಪ್ರವೇಶ, ನಮ್ಮೊಳಗೆ ಪ್ರವೇಶ ಮಾಡಿದ್ದಾನೆ, ನಮ್ಮೊಳಗಿದ್ದಾನೆ, ಅದಕ್ಕೆ ಅವನಿಗೆ ವಿಶ್ ಅಂತ ಹೆಸರು. ನೀವು ನೋಡಿ, ಬೆಳಗ್ಗೆ ಇದ್ದು ಹೋದಾಗ, ಯಾವಾಗಲೂ ಹೋದಾಗ ನಿಮ್ಮ ಎದುರಿಗೆ ಯಾರು ಕಂಡ್ರು ನಿಮ್ಮನ್ನು ಏನು ಮಾಡ್ತಾರೆ? ವಿಶ್ ಮಾಡ್ತಾರ್ರೀ, ಹಾಯ್ ಅಂತಾರೆ, ಹಲೋ ಅಂತಾರೆ. ಯಾಕಂತಾರೆ ಗೊತ್ತಾ? ಒಳಗೆ ವಿಶ್ ಇರೋದ್ರಿಂದಲೇ ನಿಮ್ಮನ್ನು ವಿಶ್ ಮಾಡೋದು. ಒಳಗಿರೋನು ಹೋಗ್ಬಿಟ್ರೆ ಮನೆ ಮುಂದೆ ಮಲಗಿಸಿದ್ರೆ ಆ ಮಲಗಿಸಿರೋನು ನೋಡಿ ಹಾಯ್ ಅಂತಾರ, ಹಲೋ ಅಂತಾರ? ಅನ್ನಲ್ಲ. ಯಾಕಲ್ಲಿ ಯಾರಿಲ್ಲ? ವಿಶ್ ಮಾಡಲಿಕ್ಕೆ ವಿಶ್ ಇಲ್ಲ. ವಿಷಪ್ರವೇಶನೆ ಎಲ್ಲ ಪ್ರಾಣಿ ಪ್ರಪಂಚದ ಒಳಗೆ ಅಂತರ್ಧ್ರುವಾಯ ಅನುಪಲಭ್ಯ ವರ್ತಮನೆ, ಎಲ್ಲರ ಹೃದಯದ ಒಳಗೆ ಪ್ರವೇಶ ಮಾಡಿ ನಮ್ಮ ಇರುವಿಕೆಗೆ, ನಮ್ಮ ಎಕ್ಸಿಸ್ಟೆನ್ಸ್ಗೆ ಕಾರಣನಾಗಿದ್ದಾನಾದ ಕಾರಣ ವಿಶ್ವಾಯ ವಿಶ್ವಭವನ ಸ್ಥಿತಿ ಸಂಯಮಾಯ, ಈ ಜಗತ್ತಿನ ಸೃಷ್ಟಿ ಸ್ಥಿತಿ ನಿಯಮನ ಜ್ಞಾನ ಅಜ್ಞಾನ ಬಂಧ ಮೋಕ್ಷವನ್ನು ಮಾಡುವವ. ಸ್ವೈರಂ ಗೃಹೀತ ಪುರುಷಕ್ತಿ ಗುಣಾಯ ಭೂಮ್ನೇ, ಸ್ವೇಚ್ಛೆಯಿಂದ ತ್ರಿಗುಣಗಳನ್ನು ಸೃಷ್ಟಿಸ್ಥಿತ್ಯಾದಿಗಳಲ್ಲಿ ತೊಡಗಿಸಿದವ. ಸ್ವಚ್ಛಾಯ ಚತ್ವದುಪಬ್ರಹ್ಮಿತ ಪೂರ್ಣಬೋಧ, ಗುಣಪೂರ್ಣನಾದವ, ನಿರ್ಮ ಯಾವುದೇ ದೋಷ ಇಲ್ಲದ ಸದಾ ಅಭಿವ್ಯಕ್ತವಾಗಿರ್ತಕ್ಕಂಥ ಜ್ಞಾನ ಆನಂದದಿಂದ ಕೂಡಿದವ ಸಚ್ಚಿದಾನಂದ ವಿಗ್ರಹ. ಹೇ ಭಗವಂತ ಹರಯೇ ನಮಸ್ತೆ.
ಭಗವಂತ ನಿನಗೆ ನಮಸ್ಕಾರ ಮಾಡ್ತೇನೆ. ಯಾರು ನಿನ್ನ ದರ್ಶನ ಮಾಡ್ತಾರೆ ಅವರಿಗೆ ಆಯುಪ್ಪರಂ ವಪುರಭಿಷ್ಟಮತುಲ್ಯ ಲಕ್ಷ್ಮೀ, ಅವರಿಗೆಲ್ಲ ಸಿಗುತ್ತೋ, ನೀನು ಅನುಗ್ರಹ ಮಾಡಿದ್ರೆ ಸಿಗಲಾರದ್ದೇನಿದೆ ಅಂದಮೇಲೆ ನನ್ನ ಮಕ್ಕಳಿಗೆ ನಾನು ಬಯಸಿದ್ದು ಸಿಗದೇ ಇರತ್ತಾ? ಅರ್ಥ ಏನು? ಸಿಕ್ಕೇ ಸಿಗತ್ತೆ ಅಂತ ಅವಳೇ ವರ ಕೇಳ್ಕೊಂಬಿಟ್ಲು, ಅವಳೇ ತೊಗೊಂಡು ಬಿಟ್ಲು. ದೇವರಂದು ಭಾರಿ ಇದೆಯಮ್ಮ, ನೀನು ಸಾಮಾನ್ಯ ಅಲ್ಲ, ನಾನೇನು ಕೊಡಬೇಕಾದೇ ಇಲ್ಲ, ಎಲ್ಲ ನೀನೇ ತೊಗೊಂಬಿಟ್ಟಿಯಲ್ಲ. ಕೆಲವರು ಇದು ಅದಕ್ಕೆ ಫ್ರೀನಾ ಅಂತ ಫ್ರೀಗಿರೋದನ್ನು ಮೊದಲು ಎತ್ಕೊಂಡ್ಬಿಡ್ತಾರೆ, ಆಮೇಲೆ ಕೊಟ್ಟರು ಕೊಡಿ ಬಿಟ್ಟರೆ ಬಿಡಿ ಅನ್ನೋ ಹಾಗೆ ಇಲ್ಲಿ ಹೇಳ್ತಾ ಇದ್ದಾಳೆ. ಭಗವಂತ ಅಂದ, ಅಮ್ಮ ನೀನು ಇಷ್ಟು ಕಠಿಣವಾದ ತಪಸ್ಸು ಯಾಕೆ ಮಾಡಿದೆ ಅಂತ ನಂಗೆ ಗೊತ್ತು ಅಂತ. ನೀನೇನು ವರ ಕೇಳಬೇಡ, ನೀನು ಯಾಕೆ ಮಾಡಿದೆ ನನಗೆ ಗೊತ್ತು. ಇದರರ್ಥ ಆ ಅಮ್ಮಂದು ಮಾತ್ರ ಅಲ್ಲ, ನಮ್ಮೆಲ್ಲರದು ಭಗವಂತನಿಗೆ ಗೊತ್ತು. ನಾವು ತಿರುಪ್ತಿಗೆ ಹೋದರೆ ಸಾಕು, ತಿಮ್ಮಪ್ಪ ನಮ್ಮನ್ನು ನೋಡಿದ್ರೆ ಸಾಕು, ನಂಗೆ ಗೊತ್ತು ನೀ ಯಾಕೆ ಬಂದೆ ಅಂತ ನನಗೆ ಗೊತ್ತು, ನೀನೇನು ಹೇಳಬೇಡ, ಸುಮ್ಮನೆ ಹೋಗ್ತಾ ಇರಂತ. ತಿಮ್ಮಪ್ಪನ ಹತ್ರ ನೋಡಿ ಹೋಗುವಾಗ, ಅಲ್ಲಿ ಜಯ ವಿಜಯರ ಹತ್ರ ಹೋಗುವಾಗಲೇ ಹೀಗೆ ಕೈ ಹಿಡ್ಕೊಂಡು ಹೋಗ್ಬೇಕ್ರಿ, ಗೋವಿಂದ ಗೋವಿಂದ ಅಂದ್ಕೊಂಡು. ದೇವ್ರ ಹತ್ರ ಹೋದ್ಮೇಲೆ ನೀವು ಗೋವಿಂದ ಮಾಡೋಕ್ಕಾಗೋದೇ ಇಲ್ಲ. ಯಾಕಂದರೆ ಈ ಕೈ ಎತ್ತಿ ಈ ಕೈ ಎತ್ತೋದ್ರೊಳಗೆ ಈ ಕೈ ಹಿಡ್ಕೊಂಡು ಎಳೆದು ಬಿಟ್ಟಿರ್ತಾರೆ, ಈ ಕೈ ಟಚ್ ಆಗೋಕ್ಕೆ ಬಿಡಲ್ಲ. ಅದು ಎಳಿತಾರಲ್ಲ, ಅವ್ರು ಎಳೆಯೋದಲ್ಲ, ಅವ್ರ ಒಳಗೆ ನೀವು ನೋಡೋ ದೇವ್ರಿ ಅವನೇ ಎಳೆಯೋದು, ಅವನೇ ಎಳೆಸಿದ್ದು. ಎಳೆದ್ಬಿಡು, ಕೈ ಎಳೆದ್ಬಿಡು ಅವ್ರದ್ದು. ಯಾಕಂದರೆ ಮೊದಲು ಹೀಗಂತಾರೆ, ನೆಕ್ಸ್ಟ್ ಹೀಗಂತಾರೆ, ಹೀಗಂದು ಹೀಗಂತಾರೆ. ಮೊದಲು ಕೈ ಮುಗಿಯೋದು, ಆಮೇಲೆ ಏನೋ ಕೇಳೋದು. ಈ ಕೇಳೋ ಎಳೆದಾಕ ಅವ್ರನ್ನ ಅಂತ ಎಳೆದ ಆಚೆಗೆ ಹಾಕ್ಬಿಡ್ತಾರೆ. ನೀವು ಬುದ್ಧಿವಂತರಾದರೆ ಜೈ ವಿಜಯರ ಹತ್ರ ಹೋಗ್ತಿರಲ್ಲ, ಅಲ್ಲಿಂದಲೇ ಗೋವಿಂದ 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 ನೋಡ್ಕೊ ಬಂದಿರೋದೇ ತಿಮ್ಮಪ್ಪನ ನೋಡ್ಲಿಕ್ಕಲ್ವಾ. ಕೆಲವ್ರು ಹಂಗಲ್ಲ, ತಿಮ್ಮಪ್ಪನ ಗರ್ಭಗುಡಿಲಿ ಬಂದಾಗ ಆ ಕಡೆ ಈ ಕಡೆ ನೋಡ್ತಿರ್ತಾರೆ. ಯಾಕೆಂದರೆ ನಮ್ಮನ್ನು ಯಾರು ಎಳೆದು ಹಾಕ್ತಾರೆ ಅಲ್ಲ ರೀ, ಅಲ್ಲಿರೋರೆಲ್ಲ ಎಳೆದು ಹಾಕಕ್ಕೇ ಇರೋರು. ನಿಮ್ಮ ಚಿಕ್ಕಪ್ಪನ ಮಗ ಇದ್ದರೂ ಕೂಡ ನಿಮ್ಮನ್ನು ಎಳೆದೇ ಹಾಕೋದು ಅಲ್ವಾ. ಅವ್ರನ್ನ ನೋಡಬೇಡಿ, ನೀವು ಬಂದಿರೋದು ಯಾರನ್ನು ನೋಡಲಿಕ್ಕೆ? 6 ಗಂಟೆ 7 ಗಂಟೆ ಕಷ್ಟಪಟ್ಟು ಸ್ಟಾಲಲ್ಲಿ ನಿಂತು ಊರಿಂದ ಬಂದು ತಿಮ್ಮಪ್ಪನ ನೋಡ್ಲಿಕ್ಕೆ ಬಂದು ಅದು ನೋಡದೇ ಇದ್ದರೆ ಏನು ಮಾಡಿ ಏನು ಪ್ರಯೋಜನ? ಭಗವಂತನ ನೋಡ್ಬೇಕು. ಅಮ್ಮ ನೀನು ನೋಡಿದೆಯಲ್ಲ, ನಂಗೆ ಗೊತ್ತು ನೀನು ಯಾಕೆ ಮಾಡಿದೆ, ನನಗೆಲ್ಲ ಗೊತ್ತಿದೆ, ನಿನ್ನ ಮಕ್ಕಳಿಗೆ ಸಂಪತ್ತು ಬೇಕಲ್ಲ. ದೇವರಂದ ಅರ್ಜೆಂಟ್ ಮಾಡಬೇಡ ಅಂದ. ನೋಡಿ, ದೇವರನ್ನು ಪ್ರತ್ಯಕ್ಷ ಮಾಡಿಕೊಂಡವ್ರಿಗೆ ಕೇಳಿದ್ದು ತತ್ಕ್ಷಣ ಸಿಗಲ್ಲ ಅಂದಮೇಲೆ ನಾವು ದೇವ್ರಿಗೆ 3 ದಿನ ಸೇವೆ ಮಾಡಿ ಯಾಕೋ ದೇವರು ನಮ್ಗೆ ವರ ಕೊಡಲಿಲ್ಲ ಅಂತ ಹೇಳಿಬಿಟ್ರೆ ಸಿಕ್ಬಿಡುತ್ತಾ? ಎದುರಿಗೆ ದೇವರು ಬಂದಾಗಲೂ ಅವರ ಅಮ್ಮಂಗೆ ಹೇಳ್ದ, ಅರ್ಜೆಂಟ್ ಮಾಡಬೇಡ ಅಂದ.
ಕೊಡ್ತೇನೆ. ಯಾಕಂದರೆ ಈಗ ಆ ಬಲಿಚಕ್ರವರ್ತಿ ಮೊದಲಾದವರು ಬ್ರಾಹ್ಮಣರ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಯಾರು ಗುರುವಿನ ಅನುಗ್ರಹಕ್ಕೆ ಪಾತ್ರರಾಗಿರ್ತಾರೆ ಅವರಿಗೆ ನಾನು ಬಲಪ್ರಯೋಗ ಮಾಡೋಲ್ಲ, ಅವ್ರಿಗೆ ಹೊಡೆದು ಬಡ್ದು ಮಾಡೋಲ್ಲ. ಅಲ್ಲ, ನೀನು ಮಾಡಲ್ಲ ಅಂತ್ಯ, ನನ್ನ ಮಕ್ಕಳೆಲ್ಲ ಮನೆ ಬಿಟ್ಟು ಹೋಗಿದ್ದಾರೆ, ಮತ್ತೇನು ಮಾಡಲಿ? ದೇವರಂದ ನಿನ್ನ ಪೂಜೆ ವೇಸ್ಟ್ ಆಗದೆ ಇರೋ ಹಾಗೆ ನಾನು ನೋಡ್ಕೊಳ್ತೇನೆ. ಏನು ಮಾಡ್ತೀಯ? ನಿನ್ನ ಸಲುವಾಗಿ ಅಮ್ಮ, ನಿನ್ನ ಸಲುವಾಗಿ ನಿನ್ನ ಮನೆಯಲ್ಲಿ ನಿನ್ನ ಮಗನಾಗಿ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿ ನಿನ್ನ ಮಕ್ಕಳ ಸಲುವಾಗಿ ಭಿಕ್ಷೆ ಬೇಡಿಯಾದರೂ ತಂದು ಕೊಡ್ತೇನೆ ಎಂದ. ಯಾಕೆ ಭಿಕ್ಷೆ ಬೇಡದ ಗೊತ್ತಾಯ್ತಲ್ಲ ಈಗ? ತಾಯಿಗೋಸ್ಕರವಾಗಿ, ತನ್ನ ಅಣ್ಣಂದಿರು ಅವರಿಗೋಸ್ಕರವಾಗಿ ಭಗವಂತ ಭಿಕ್ಷೆ ಬೇಡಿದ. ಅತಾಪ್ಯುಪಾಯೋ ಮಮ ದೇವಿ ಚಿಂತ್ಯ ಸಂತೋಷಿತಸ್ಯ ವ್ರತಚರ್ಯಯಾತೆ. ನೀನು ನನ್ನನ್ನು ತೃಪ್ತಿಪಡಿಸಿದ್ದೀಯ, ನಿನ್ನ ವ್ರತ ನಿನ್ನ ನೇಮದಿಂದ ನಾನು ತೃಪ್ತನಾಗಿದ್ದೇನೆ, ನೀ ಯೋಚನೆ ಮಾಡಬೇಡ. ಸ್ವಾಂಶೇನ ಪುತ್ರತ್ವಮುಪೇತ್ಯತೆ ಸುತಾನ್ ಪಾತಾಸ್ಮಿ ಮಾರೀಚ ತಪಸ್ಯವಸ್ಥಿತ. ನಾನು ನಿನ್ನಲ್ಲಿ ಮಗನಾಗಿ ಬರ್ತೇನೆ, ನಿನಗೋಸ್ಕರವಾಗಿ ದೇವತೆಗಳಗೋಸ್ಕರವಾಗಿ ದೈತ್ಯರ ಮುಂದೆ ಕೈವಡ್ಡಿ ಬೇಡಿ ತಂದಾದರೂ ನಿನಗೆ ಕೊಡ್ತೇನೆ ಅಂತಂದ. ಸ್ವಲ್ಪ ಕಾಲ ಕಳೆದ ಮೇಲೆ ಭಗವಂತ ಕಶ್ಯಪರ ಮನಸ್ಸನ್ನು ಪ್ರವೇಶ ಮಾಡಿ ಕೆಲ ಕಾಲ ಅಲ್ಲಿದ್ದು ಅದಿತಿಯ ಗರ್ಭವನ್ನು ಪ್ರವೇಶ ಮಾಡಿದ್ದಾನೆ. ಆ ಸಂದರ್ಭದಲ್ಲಿ ಗರ್ಭವತಿಯಾದ ಅದಿತಿಯನ್ನು ನೋಡ್ತಾ ಸತ್ಯಲೋಕೇಶ್ವರರಾದ ಬ್ರಹ್ಮದೇವರು ಸ್ತೋತ್ರ ಮಾಡ್ತಾ ಇದ್ದಾರೆ. ಜಯೋರುಗಾಯ ಭಗವನ್ ಉರುಕ್ರಮ ನಮೋಸ್ತುತೆ, ನಮೋ ಬ್ರಹ್ಮಣ್ಯ ದೇವಾಯ ತ್ರಿಗುಣಾಯ ನಮೋಸ್ತುತೆ, ನಮೋಸ್ತು ಪೃಷ್ಣಿಗರ್ಭಾಯ ವೇದಗರ್ಭಾಯ ವೇದಸೇ, ತ್ರಿಗುಣಾಯ ತ್ರಿಪವಿಷ್ಟಾಯ ಶಿಪಿವಿಷ್ಟಾಯ ವಿಷ್ಣವೇ. ಬ್ರಹ್ಮದೇವರು ಗರ್ಭಸ್ತುತಿ ಮಾಡಿದ್ದಾರೆ. ಭಗವಂತ ಭೂಲೋಕಕ್ಕೆ ಬರಬೇಕಾದ್ರೆ ಯಾರವ್ರು ಕರೆದ್ರೆ ಬರಲ್ಲ ದೇವರು, ಯಾರು ಕರಿಬೇಕೋ ಅವರೇ ಕರಿಬೇಕು. ಸ್ವಾಮಿಗಳು ಯಾರು ಕರೆದ್ರೆ ಬರಲ್ಲ. ನಿಮ್ಮ ಮನೆಗೆ ಸ್ವಾಮಿಗಳು ಬರಬೇಕಂದ್ರೆ ಮನೆ ಯಜಮಾನ ಹೋಗಿ ಫಲವಸ್ತುಗಳನ್ನಿಟ್ಟು ನಮಸ್ಕಾರ ಮಾಡಿ, ಸ್ವಾಮಿ ಬರಬೇಕು, ನಮ್ಮನೆಗೆ ದಯಮಾಡಿಸ್ಬೇಕು, ಹೀಗೆ ಕರೆದ್ರೆ ಬಂದರೆ ಬರ್ಬೋದು, ಬಿಟ್ಟರೆ ಬಿಡ್ಬೋದು. ನೀವು ಕರೆದಿದ್ದೀರಿ ಅಂದ ಮಾತ್ರಕ್ಕೆ ಅವ್ರೇನು ಬರಬೇಕು ಅಂತನೂ ಇಲ್ಲ ಅಲ್ವಾ? ಅಂಥದ್ರಲ್ಲಿ ಸ್ವಾಮಿಗಳನ್ನು ಕರೆಯೋಕ್ಕೆ ನಿಮ್ಮ ಮನೆ ಕೆಲಸದವ್ರನ್ನ ಕಳಿಸಿ, ಕೆಲಸದವ್ರು ಸ್ವಾಮಿ ಸ್ವಾಮಿ ನಾಳೆ ಎಲ್ಲಿ ನಿಮ್ಮದು, ನಮ್ಮ ಬಾಸ್ ಹೇಳಿದ್ದಾರೆ ಅಲ್ಲಿಗೆ ಬರಬೇಕು ಅಂದರೆ ಬರ್ತಾರಾ? ಸರಿಯಾಗಿ ಕರೆದ್ರೇ ಬರೋಲ್ಲ, ಸ್ವಾಮಿಗಳು ಬರಲ್ಲ ಅಂದರೆ ಸ್ವಾಮಿಗಳಿಂದ ಪೂಜಿಸಲ್ಪಡುವ ಭಗವಂತ ಬರಬೇಕಾದ್ರೆ ಹೇಗೆ ಕರಿಬೇಕು? ಈ ಬ್ರಹ್ಮಾಂಡದ ಓನರ್ ಕರಿಬೇಕು. ಬ್ರಹ್ಮದೇವರು ಅವರೇ ಸ್ತೋತ್ರ ಮಾಡಿ ಕರಿತಾ ಇದ್ದಾರೆ. ಅದೇನೆಂದರೆ, ಬೆಳಗಾಗೆದ್ದು ಪ್ರೈಮ್ ಮಿನಿಸ್ಟ್ರು ಹೊರಗೋಗ್ಬೇಕಾದ್ರೆ PA ಅವತ್ತಿನ ಪ್ರೋಗ್ರಾಮ್ ಎಲ್ಲ ಒಂದು ಸತಿ ಹೇಳಬೇಕು. 7ರಿಂದ 8 ಈ ಪ್ರೋಗ್ರಾಮು, 8ರಿಂದ 8:30 ತನಕ ಇದು ಹೇಳಬೇಕಲ್ಲ. ಹಾಗೆ ಭಗವಂತ ರಾಜಾದಿ ರಾಜ, ಅವನಿಗೆ PA ಬ್ರಹ್ಮದೇವರು. ಅವರು ಅವತಾರ ಮಾಡುವಾಗೆಲ್ಲ ಈ ಅವತಾರದಲ್ಲಿ ನೀವು ಮಾಡಬೇಕಾದ ಕಾರ್ಯಕ್ರಮಗಳ ಪಟ್ಟಿ ಅಂತ ಕೊಡಬೇಕು. ಅದು ಸ್ತೋತ್ರದಲ್ಲೇ ಹೇಳಿಬಿಡ್ತಾರೆ. ಅದನ್ನೆಲ್ಲ ತಿಳ್ಕೊಂಡು ಸತ್ಯಂ ವಿಧಾತುಂ, ಬ್ರಹ್ಮದೇವರ ಮಾತನ್ನು ಸತ್ಯ ಮಾಡುವ ಸಲುವಾಗಿಯೇ ಭಗವಂತ ಅವತಾರ ಮಾಡ್ತಾ ಇದ್ದಾನೆ.